ವೃತ್ತದ ಬಗ್ಗೆ ಯಾವುದೇ ಪ್ರಮೇಯ ಕೊಡಲಿ, ಯಾವುದೇ ಪ್ರಮೇಯ, ವೃತ್ತನಾಗಲಿ ತ್ರಿಭುಜ ಆಗಲಿ, ಫಸ್ಟ್ ಬರಿಬೇಕಾಗಿದ್ದು ನೀವು ಚಿತ್ರ. ನೋಡಿ, ತುಂಬ ಮಕ್ಕಳು ಮಾಡುವಂಥದ್ದು ಪಬ್ಲಿಕ್ ಎಕ್ಸಾಮಲ್ಲೂ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಎಲ್ಲ ಎಕ್ಸ್ಪ್ಲನೇಷನ್ ಎಲ್ಲ ಚೆನ್ನಾಗಿ ಬರೆದಿರ್ತಾರೆ, ಆದರೆ ಚಿತ್ರ ಮಾತ್ರ ಇರಲ್ಲ. ಚಿತ್ರ ಇಲ್ಲ ಅಂತ ಹೇಳಿದ್ರೆ 0 ಮಾರ್ಕ್ ಮಕ್ಕಳೇ. ಫಸ್ಟ್ ಚಿತ್ರ ಬಿಡಿಸಿ, ಅಟ್ಲೀಸ್ಟು ತಪ್ಪಾದರೂ ಅರ್ಧ ಮಾರ್ಕಾದರೂ ಚಿತ್ರಕ್ಕೆ ಸಿಗುತ್ತೆ. ಚಿತ್ರ ಇಲ್ಲದೆ ಯಾವುದೇ ಪ್ರಮೇಯ ಬರಿಬಾರ್ದು.
ವೃತ್ತದ ಮೇಲಿನ ಯಾವುದೇ ಬಿಂದು, ಯಾವುದೇ ಬಿಂದು ಇಲ್ಲಿ ಯಾವ್ದು ತಗೊಂಡಿದ್ದೀನಿ? ಪಿ ತಗೊಂಡಿದ್ದೀನಿ. ಎಳೆದ ಸ್ಪರ್ಶಕ, ಸ್ಪರ್ಶಕ ಯಾವುದು? ಇದು ಎಕ್ಸ್ ವೈ, ಎಕ್ಸ್ ವೈ ಸ್ಪರ್ಶಕವು. ಸ್ಪರ್ಶ ಬಿಂದು, ಸ್ಪರ್ಶ ಬಿಂದು ಯಾವುದು ಇಲ್ಲಿ? ಪಿ. ಎಳೆದ ತ್ರಿಜ್ಯಕ್ಕೆ ಇಲ್ಲೊಂದು ತ್ರಿಜ್ಯ ಎಳ್ಕೊಂಡಿದ್ದೀನಿ, ಅರ್ಥ ಆಯ್ತಲ್ವಾ? ಇದೊಂದು ತ್ರಿಜ್ಯ ಎಲ್ಲಿಗೆ ಬೇಕಾದ್ರೂ ಎಳ್ಕೊಬೋದು ನಾವು. ನೀವು ಇಲ್ಲಿ ಬೇಕಾದ್ರೂ ಸ್ಪರ್ಶಕ ಎಳ್ಕೊಂಡು ಹೀಗೆ ಬೇಕಾದ್ರೂ ಮಾಡಿ ಚಿತ್ರ ಚೇಂಜ್ ಆಗುತ್ತೆ ಅಷ್ಟೇ. ಚಿತ್ರ ಹೇಗಾಗುತ್ತೆ? ಇದು ವೃತ್ತ ಆದರೆ ಇಲ್ಲಿ ನೀವು ಸ್ಪರ್ಶಕ ಅಂತ ಹೇಳಿದ್ರೆ, ಸ್ಪರ್ಶ ಬಿಂದು ಇದು ಅಂತ ಹೇಳಿದ್ರೆ, ಇಲ್ಲಿಗೆ ಎಳೆದ ತ್ರಿಜ್ಯ ಅಂತ ಹೇಳಿದ್ರೆ ಈ ರೀತಿ ಬರುತ್ತೆ ತ್ರಿಜ್ಯ. ಚಿತ್ರಗಳು ಬೇರೆ ಬೇರೆ ಶೇಪಲ್ಲಿ ಬರ್ತದೆ ಅಷ್ಟೇ, ಕಾನ್ಸೆಪ್ಟ್ ಸೇಮ್ ಒಂದೇ, ಅರ್ಥ ಆಯ್ತಲ್ವಾ? ಈಗ ಸ್ಪರ್ಶ ಬಿಂದುವಿನ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿದೆ. ಅಂದರೆ ಇದನ್ನು ಲಂಬ ಇದೆ, ಲಂಬ ಅಂದರೆ 90 ಡಿಗ್ರಿ ಇದೆ ಅಂತ ನಾವು ಸಾಧಿಸ್ಬೇಕು. ಅದಕ್ಕೆ ನಾವು ಸಣ್ಣದಾಗಿ ಏನು ಕೊಟ್ಟಿದ್ದಾರೆ ದತ್ತ ಅದನ್ನು ಬರ್ಕೊಳ್ಳಿ. ದತ್ತ ಏನು ಕೊಟ್ಟು ಚಿತ್ರದಲ್ಲಿ ಏನು ಕೊಟ್ಟಿದ್ದಾರೆ ಅದನ್ನು ಬರ್ಕೊಳ್ಳಿ, ಈಸಿಯಾಗಿ ಬರ್ಕೊಳ್ಳಿ. ಯಾವುದು ಸ್ಪರ್ಶಕ? ಎಕ್ಸ್ ವೈ ಸ್ಪರ್ಶಕ. ಇಲ್ಲಿ ಏನು ಬರ್ದಿದ್ದೀರೋ ಅದನ್ನೇ ಬರಿತಾ ಇದ್ದೀನಿ. ಇಲ್ಲಿ ಪಿ ಏನು? ಸ್ಪರ್ಶ ಬಿಂದು. ಮಕ್ಕಳಿಗ ಇದನ್ನು ಏನಂತ ತಗೊಳ್ತೀರಾ? ಇದು ಕೊಟ್ಟಿರೋ ದತ್ತ. ಏನು ದತ್ತ? ಓ ವೃತ್ತಕೇಂದ್ರ. ಈಗಲೇ ಕಲ್ತ್ಬಿಡಿ ಮಕ್ಕಳೇ. ಓ ವೃತ್ತಕೇಂದ್ರ, ಎಕ್ಸ್ ವೈ ಸ್ಪರ್ಶಕ, ಇಷ್ಟು ಬರೆದ್ರೂ ಸಾಕು. ಓ ವೃತ್ತಕೇಂದ್ರ, ಎಕ್ಸ್ ವೈ ಸ್ಪರ್ಶಕ, ಪಿ ಸ್ಪರ್ಶ ಬಿಂದು, ಇಷ್ಟು ಬರೆದ್ರು ಮಾರ್ಕ್ ಕೊಡ್ತಾರೆ ದತ್ತ. ನೆಕ್ಸ್ಟ್ ಸಾಧನೀಯ. ಏನನ್ನ ಸಾಧಿಸಬೇಕು? ಸಾಧನೀಯ ಲಂಬ ಅಂತ ಹೇಳಿದ್ದಾರೆ. ಏನ್ ಲಂಬ? ಓ ಪಿ ಲಂಬ ಎಕ್ಸ್ ವೈ, ಓ ಪಿ ಲಂಬ ಎಕ್ಸ್ ವೈ ಅಂತ ಮಾಡ್ತೀವಿ. ಈಗ ರಚನೆ, ಏನ್ ರಚನೆ ಮಾಡ್ತೀರಾ ಮಕ್ಕಳೇ? ಈಗ ನಾವು ರಚನೆ ಮಾಡ್ಕೊಳ್ಬೇಕಾಗಿದ್ದು ಇದನ್ನ ಈ ರೀತಿ ಎಳೆದು ಇಲ್ಲಿಗೆ ಸೇರಿಸಿ. ಏನು ಯಾವುದು? ಕ್ಯೂ ಬಿಂದುವನ್ನ ಗುರುತಿಸ್ಬೇಕು. ಯಾವುದ್ರ ಮೇಲೆ? ಎಕ್ಸ್ ವೈ ಮೇಲೆ. ಓಕೆ, ಸ್ಪರ್ಶಕ ಎಕ್ಸ್ ವೈ ಮೇಲೆ ಏನ್ ಮಾಡಬೇಕು? ಕ್ಯೂ ಬಿಂದುವನ್ನ ಗುರುತಿಸಿ. ಕ್ಯೂ ಬಿಂದು ಓ ಕ್ಯೂ ಅನ್ನು ಸೇರಿಸಿ. ವೃತ್ತವನ್ನು ಓ ಕ್ಯೂ ಎಲ್ಲಿ ಕಟ್ ಮಾಡಲಿ? ಓ ಕ್ಯೂ ಆರ್ನಲ್ಲಿ ಸಂಧಿಸಲಿ. ಓಕೆ, ಕ್ಯೂ ಬಿಂದುವನ್ನು ಎಕ್ಸ್ ವೈ ಸ್ಪರ್ಶಕದ ಮೇಲೆ ಗುರುತಿಸಬೇಕು. ಈ ಸ್ಪರ್ಶಕದ ಮೇಲೆ ಇದನ್ನು ಫಸ್ಟ್ ಗುರುತಿಸೋದು, ಆಮೇಲೆ ಓ ಕ್ಯೂ ಅನ್ನು ಸೇರಿಸೋದು. ವೃತ್ತವನ್ನು ಈ ಓ ಕ್ಯೂ ರೇಖೆ ಎಲ್ಲಿ ಸಂಧಿಸಲಿ? ಆರ್ನಲ್ಲಿ ಸಂಧಿಸಲಿ. ಇದೇನಿದು ರಚನೆ.
ಇನ್ನು ಸಾಧನೆ ತುಂಬ ಈಸಿ ಇದೆ ಮಕ್ಕಳೇ. ಸಾಧನೆ ಏನು ಮಾಡ್ತೀರಾ? ಸಾಧನೆ ಇದನ್ನು ನಿಮಗೆ ಗೊತ್ತಿದ್ದ ತಕ್ಷಣ, ಏನು ಗೊತ್ತಿದೆ ಅದನ್ನು ನೋಡಿದ ತಕ್ಷಣ ನೋಡಿ, ಒಂದು ವೃತ್ತ ಅಂತ ಹೇಳಿದ್ರೆ ಇದು ಮಧ್ಯಬಿಂದು ಅಂತ ಹೇಳಿದ್ರೆ ಇದನ್ನ ಏನಂತ ಹೇಳ್ತೀವಿ? ತ್ರಿಜ್ಯ ಅಂತ ಹೇಳ್ತೀವಿ. ಇದನ್ನ ಏನ್ ಹೇಳ್ತೀವಿ? ತ್ರಿಜ್ಯ. ಇದೇನಿದು? ತ್ರಿಜ್ಯ. ಇದೇನು? ತ್ರಿಜ್ಯ. ಎಲ್ಲವೂ ತ್ರಿಜ್ಯ. ತ್ರಿಜ್ಯಗಳು ಏನಾಗಿರ್ತದೆ? ತ್ರಿಜ್ಯಗಳು ಒಂದಕ್ಕೊಂದು ಸಮ ಆಗಿರ್ತದೆ. ನೋಡಿ, ಇಲ್ಲಿಂದ ಇಲ್ಲಿ ತನಕ ತ್ರಿಜ್ಯ, ಇಲ್ಲಿಂದ ಇಲ್ಲಿ ತನಕ ಏನದು ತ್ರಿಜ್ಯ ಆಗಿರ್ತದೆ ಅಲ್ವಾ? OP ಮತ್ತೆ OR ಈ ಇದರಲ್ಲಿ ಈ ಚಿತ್ರದಲ್ಲಿ OP ಮತ್ತೆ OR ಏನದು? ತ್ರಿಜ್ಯ. ಆಗ ನೀವು ಬರಿತೀರಾ OP equal to OR. ಏನಂತ ಬರಿತೀರಾ? ಒಂದೇ ವೃತ್ತದ ತ್ರಿಜ್ಯಗಳು ಸೇರಿಸಿದ್ರೆ ನನಗೆ OQ ಸಿಗ್ತದೆ. ಆಗ ನಾನು ಬರಿತೀನಿ OQ ಅಂದರೆ OR plus RQ. ಓಕೆನಾ ಮಕ್ಕಳೇ? OQ ಅಂತ ಹೇಳೋದು OR plus RQನ ಸೇರಿಸಿದ್ರೆ ಆಗುವಂಥ ಲೈನ್ ತಾನೆ, ಅದನ್ನು ಬರಿತೀನಿ. ಈಗ ನನಗೇನು ಗೊತ್ತು? OQ ಅಂತ ಹೇಳೋದು ಯಾವುದಕ್ಕಿಂತ ದೊಡ್ಡದು? ORಗಿಂತ ದೊಡ್ಡದು, ಹೌದು ತಾನೆ? OR ಅಂತ ಹೇಳಿದ್ರೆ ತ್ರಿಜ್ಯ, OQ ಅಂತ ಹೇಳೋದು ORಗಿಂತ ದೊಡ್ಡದು, ಅದನ್ನೇ ಬರಿತೀನಿ ಇಲ್ಲಿ ನೋಡಿ ಮಕ್ಕಳೇ. OQ ಅಂತ ಹೇಳೋದು ದೊಡ್ಡದು ಯಾವುದಕ್ಕಿಂತ? ORಗಿಂತ ದೊಡ್ಡದು. ನನಗೆ ಗೊತ್ತಿದೆ, ಇಲ್ಲಿ ಬರ್ದಿದ್ದೀನಿ ನಾನು OR equal to OP ಅಂತ. ಆಗ ನಾನು ಇಲ್ಲೇನು ಬರಿಬೋದು? ಪುನಃ ಬರಿಬೋದು ನಾನು OQ ಅಂತ ಹೇಳೋದು ದೊಡ್ಡದು. ಒಂದ್ಸಲ ORಗಿಂತ ಅಂತ ಬರ್ತೀನಿ, OR ಯಾವುದಕ್ಕೆ ಸಮ ಆಗಿದೆ? OPಗೆ ಸಮ ಆಗಿದೆ. ಆಗ ಅದನ್ನು ಬರಿತೀನಿ, OQ ದೊಡ್ಡದು ಯಾವುದಕ್ಕಿಂತ? OPಗಿಂತ ಅಂತ ಬರಿತೀನಿ. OP equal to O. ನೋಡಿ, ನಿಮಗೆ ಗೊತ್ತಿರೋದು, ಇದನ್ನು ಇನ್ನೊಂದ್ಸಲ ರಿಪೀಟ್ ಮಾಡ್ತಾ ಇದ್ದೀನಿ. OP equal to OQ, ಯಾಕಂದರೆ ಇದು ತ್ರಿಜ್ಯ, ಒಂದೇ ವೃತ್ತ ತ್ರಿಜ್ಯಗಳು ಅಷ್ಟೇ ಇರೋದು. OQ ಅಂತ ಹೇಳಿದ್ರೆ OR plus RQ ಅದನ್ನು ಬರ್ದಿದ್ದೀನಿ. OQ ಅಂತ ಹೇಳೋದು ಈ ದೊಡ್ಡ ಲೈನು ORಗಿಂತ ದೊಡ್ಡದು. ನನಗೆ ಗೊತ್ತಿದೆ OR ಮತ್ತು OP ಇದೆರಡು ಈಕ್ವಲ್ ಅಂತ. ಆಗ ನಾನು ಪುನಃ ಅದನ್ನೇ ಸೇರಿಸ್ಕೊಂಡು OQ ದೊಡ್ಡದು ಯಾವುದಕ್ಕಿಂತ? OPಗಿಂತ. ಆಗ ನೆಕ್ಸ್ಟ್ ಏನು ಬರಿಬೇಕು? OPಯು ಏನಾಗಿದೆ? ಲಂಬ XY. ಯಾಕೆ ಹಂಗೆ ಬರಿತೀನಿ OP ಲಂಬ XY ಅಂತ? ಯಾವುದೇ ಒಂದು ರೇಖೆಗೆ ಇರುವಂತಹ ಅತ್ಯಂತ ಕನಿಷ್ಠ ದೂರ ಯಾವಾಗಲೂ ಏನಾಗಿರ್ತದೆ? ಲಂಬ ಆಗಿರ್ತದೆ. ಈಗ ಇದು ಮತ್ತು ಇದನ್ನು ತಗೊಂಡಾಗ ಇದರಲ್ಲಿ ಕನಿಷ್ಠ ದೂರ ಯಾವುದು? ಈ OQ ಮತ್ತು OP ಅನ್ನು ತಗೊಂಡಾಗ ಕನಿಷ್ಠ ದೂರ ಅಂದರೆ ಚಿಕ್ಕ ದೂರ ಯಾವುದು? OP. ಆಗ ನಮಗೆ OP ಲಂಬ XY ಹೇಗಾಗೋದು ಅಂತ ಹೇಳಿದ್ರೆ ನಮಗೆ ಗೊತ್ತಿರೋದು ಇದೊಂದು ಗೊತ್ತಿರಬೇಕು ನಿಮಗೆ, ಯಾವುದೇ ಒಂದು ಬಿಂದುವಿನಿಂದ ಒಂದು ರೇಖೆಗೆ ಎಳೆದ ಕನಿಷ್ಠ ದೂರ ಏನಾಗಿರ್ತದೆ ಮಾಡ್ಕೊಳ್ಳಿ ಮಕ್ಕಳೇ. ಏನು ಇದರಲ್ಲಿ ಕೀ ಪಾಯಿಂಟ್ ಏನಂತ ಹೇಳೋದು ಇಂಪಾರ್ಟೆಂಟ್ ಆಗಿ ನೀವು ನೆನ್ಪಿಟ್ಕೊಳ್ಳೇಬೇಕಾದಂತಹ ಪಾಯಿಂಟ್ ಯಾವುದಂತ ಹೇಳಿದ್ರೆ, ಹೇಗೆ ವ್ಯತ್ಯಾಸ ಮಾಡ್ತೀರಾ ಅಂತ ಹೇಳಿದ್ರೆ ಇದು ಯೋಚನೆ ಇಟ್ಕೊಳ್ಬೇಕು. ಇಲ್ಲಿ ಎಳೆದ ಸ್ಪರ್ಶಕ ಸ್ಪರ್ಶ ಬಿಂದು ಅಂತಿದ್ರೆ ಇದೇ ಚಿತ್ರವನ್ನು ತೆಗಿರ್ಬೇಕು, ಮತ್ತೆ ಲಂಬವಾಗಿರುತ್ತದೆ. ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬ. ಈ ವರ್ಡ್ ಇದ್ರೆ ಈ ಚಿತ್ರ ನಿಮ್ಮ ಮಕ್ಕಳೇ, ನಾನು
ಹೇಗೆ ಅಂತ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಆದರೂ ನೀವೇನು ಮಾಡ್ತೀರಾ ಅಂತ ಹೇಳಿದ್ರೆ ಈ ಪ್ರಮೇಯ ಬಂದಾಗ ಅದನ್ನು ಬರಿತೀರಾ. ಇಷ್ಟನ್ನು ಯೋಚನೆ ಇಟ್ಕೊಳ್ಳಿ. ಸ್ಪರ್ಶ ಈ ತ್ರಿಜ್ಯಕ್ಕೆ ಲಂಬವಾಗಿರ್ತದೆ ಅಂತ ಪ್ರಶ್ನೆಯಲ್ಲಿದ್ದರೆ ಇದನ್ನ ಬರಿಬೇಕು, ತ್ರಿಜ್ಯಕ್ಕೆ ಲಂಬವಾಗಿರ್ತದೆ. ಆಗ ಇಲ್ಲಿ ನೀವು ಕೀವರ್ಡ್ ಅನ್ನು ಇದನ್ನ ತಗೊಳ್ಳಿ, ತ್ರಿಜ್ಯಕ್ಕೆ ಲಂಬವಾಗಿರ್ತದೆ ಅಂತ. ಅದು ಬಂತು ಅಂತ ಹೇಳಿದ್ರೆ ಈ ಚಿತ್ರ ಬಿಡಿಸಿ ಈ ಸ್ಪರ್ಶ ಈ ಚಿತ್ರ ಈ ಪ್ರಮೇಯವನ್ನ ಬರೀರಿ. ಓಕೆನಾ? ನೆಕ್ಸ್ಟ್ ಪ್ರಮೇಯಕ್ಕೆ ಹೋಗೋಣ. ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು. ಸ್ಪರ್ಶಕಗಳು ಅಂತ ಹೇಳಿದ್ರೆ ಯೋಚನೆ ಇಟ್ಕೊಂಡಿರ್ಬೇಕು, ಅದು ವೃತ್ತವನ್ನು ಒಂದೇ ಒಂದು ಪಾಯಿಂಟ್ ಅಲ್ಲಿ ಟಚ್ ಮಾಡೋದು. ಇಲ್ಲಿ ನಾವೇನ್ ಬರ್ದಿದ್ದೀವಿ ಅದು. ನೆಕ್ಸ್ಟ್ ಪಿ ಏನದು ಬಾಹ್ಯ ಬಿಂದು, PR ಮತ್ತೆ PQ ಅಂತ ಹೇಳೋದು ಸ್ಪರ್ಶಕ. ಓಕೆ, ಪಿ ಏನಾಗುತ್ತೆ ಬಾಹ್ಯ ಬಿಂದು. ಕೊಟ್ಟಿರುವಂತದ್ನ ಹಾಗೆ ಬರ್ಕೊಳ್ಳಿ, ಈಸಿಯಾಗಿ ಆಗ್ಲಿ ಅಂತ ಹೀಗೆ ಬರೆಸ್ತಾ ಇದ್ದೀನಿ ಅರ್ಥ. ಓ ವೃತ್ತ ಕೇಂದ್ರ, ಪಿ ಬಾಹ್ಯ ಬಿಂದು. ಇಲ್ಲಿ ಪಿ ಬಾಹ್ಯ ಬಿಂದುವಿನಿಂದ ಎಳೆದಂತ ಸ್ಪರ್ಶಕ ಯಾವುದು? PQ ಮತ್ತೆ PR. ಅದನ್ನ ಬರೆದಿದ್ದೀನಿ. PQ ಮತ್ತೆ PR ಬಾಹ್ಯ ಬಿಂದು, ಯಾವ ಬಾಹ್ಯ ಬಿಂದು? ಪಿ ಬಾಹ್ಯ ಬಿಂದುವಿನಿಂದ ಎಳೆದಂತಹ ಸ್ಪರ್ಶಕಗಳು ಅಂತ ಬರೆದಿದ್ದೀನಿ. ಸಾಧನೆಯ PQ ಉದ್ದಗಳು, ಸ್ಪರ್ಶಕಗಳ ಉದ್ದವು ಸಮವಾಗಿರ್ತದೆ ಅಂತ ನಾವು ಬರಿಬೇಕು. ಆಗ ನಾವು ಏನ್ ಮಾಡ್ಬೇಕು, ಇದರ ಉದ್ದ ಯಾವುದು? PQ ಅಲ್ವಾ, ಇದು ಕೀವರ್ಡ್ ಇದರಲ್ಲಿ ಉದ್ದವು. ಆಗ PQ equal to PR ಅಂತ ನಾವು ಸಾಧಿಸಬೇಕಾಗಿದ್ದು ಸಾಧನೀಯ. ಈಗ ರಚನೆ, ಅದಕ್ಕಿಂತ ಮೊದಲು ಒಂದು ರಚನೆ ಮಾಡ್ಕೋಬೇಕು. ಏನ್ ಮಾಡ್ಬೇಕು? ರಚನೆ ಯಾವ್ದನ್ನೆಲ್ಲ ಸೇರಿಸಿದೀನಿ ನಾನು? OQ, OR ಮತ್ತೆ OP ಅನ್ನ ಸೇರಿಸಿ. OQ ಅನ್ನ ಸೇರಿಸಿದ್ದೀನಿ. ಓ ಇಂದ ಹೋಗಿರೋದು ಅದು ಯೋಚನೆ ಇಟ್ಕೊಳ್ಳಿ. ಓ ಕೈ ಇಲ್ಲಿ ಇಟ್ಕೊಂಡು ಓ ಇಂದ ಕ್ಯೂಗೆ ಒಂದು, ಆರಿಗೊಂದು, ಪಿಗೊಂದು. ಸೊ OQ, OP, OR ಅನ್ನು ಏನ್ ಮಾಡಿದ್ದೀರಾ? ಸೇರಿಸಿದೆ. ಅರ್ಥ ಆಯ್ತಲ್ಲ ಮಕ್ಕಳು? ಚಿತ್ರ ನೋಡಿದ ತಕ್ಷಣ ನೀವು ಮಧ್ಯದಲ್ಲಿ ಇನ್ನೆಲ್ಲ ಇದೊಂದು ಪಾಯಿಂಟ್ ಅನ್ನು ಹೀಗೆ ಇಟ್ಕೊಂಡ್ಬಿಟ್ರೆ ಕೈಯನ್ನ ನೋಡಿ, ಇಲ್ಲಿ ಇಟ್ಕೊಳ್ಳೋದು OQ, OP, OR ಸೇರಿಸಿದೆ ಅಂತ ಬರೀತೀರಾ. ನೆಕ್ಸ್ಟ್ ಸಾಧನೆ. ಏನ್ ಸಾಧನೆ ಮಾಡ್ತೀರಾ ಅಂತ ಹೇಳಿದ್ರೆ ಮಕ್ಕಳು ಒಂದು ಆರ್ಡರ್ಲಿ ಹೋಗಿ, ಆಗ ಬೇಗ ಈಸಿಯಾಗಿ ಅರ್ಥ ಆಗುತ್ತೆ. Q P ಅಂತ ತಗೊಳ್ಬೋದು, ಯಾವ್ದು ಬೇಕಾದ್ರೂ ತಗೋಬೋದು, ನಿಮ್ಮ ಇಷ್ಟ. ನಾನು ಇನ್ನು ಏನ್ ಮಾಡ್ತೀನಿ, OQP ಅಂತ ತಗೊಳ್ತೀನಿ. ತ್ರಿಭುಜ OQP ಮತ್ತು ಕೆಳಗಿರುವ ತ್ರಿಭುಜವನ್ನು ತಗೊಳ್ಳಿ, ORP. ORP ಏನಿದು? ತ್ರಿಭುಜ. ತ್ರಿಭುಜ OQP orderly ಹೋಗ್ತಾ ಇದ್ದೀವಿ. OQP, ORP ಎರಡು ತ್ರಿಭುಜವನ್ನು ತಗೊಂಡಿದ್ದೀವಿ. ಇದರಲ್ಲಿ ನಮಗೆ ಗೊತ್ತಿದೆ 10.1ರಲ್ಲಿ ಏನಂತ ಕಲ್ತಿದ್ದೀವಿ ನಾವು? ಸ್ಪರ್ಶಕಕ್ಕೆ ಎಳೆದ ತ್ರಿಜ್ಯವನ್ನು ಹೀಗೆ ಹೇಳಿದ್ರೆ ತ್ರಿಜ್ಯ ಏನಾಗಿರ್ತದೆ? ಲಂಬ, ಇಲ್ಲಿ ಲಂಬ ಕೋನವನ್ನು ಉಂಟು ಮಾಡ್ತದೆ ಅಂತ, ಅದು ಅತ್ಯಂತ ಚಿಕ್ಕ ದೂರ ಅಲ್ವಾ, ಲಂಬ ಕೋನವನ್ನು ಉಂಟು ಮಾಡ್ತೀವಿ ಅಂತ ಕಲ್ತಿದೀವಿ ನಾವು. ಏನು? ವೃತ್ತ, ಇದೊಂದು ಸ್ಪರ್ಶಕ, ಕೇಂದ್ರದಿಂದ ತ್ರಿಜ್ಯ ಬಂದ್ರೆ ಇಲ್ಲಿ ಎಷ್ಟಾಗುತ್ತೆ? 90 ಡಿಗ್ರಿ. ಆಗ ಇದು ಕೇಂದ್ರ ಬಿಂದು ಓ, ಇಲ್ಲಿ ತ್ರಿಜ್ಯ ಇದೆ, ಇದು ಎಷ್ಟಾಯ್ತು? 90 ಡಿಗ್ರಿ. ಇದು ಎಷ್ಟಾಯ್ತು? 90 ಡಿಗ್ರಿ. ಆಗ ನಾನು ಇಲ್ಲೇ ಬರಿತೀನಿ, ಇಲ್ಲಿ ಕೋನ ಮಾರ್ಕ್ ಹಾಕಿ ಸೇಮ್ ಇದನ್ನೇ ಬರಿತೀನಿ. ಅದಕ್ಕೆ ನಾನು ಹಾಗೆ ತಗೊಂಡಿದ್ದು OQP equal to ಇದನ್ನೇ ಬರೀರಿ, ORP ಎಷ್ಟು ಡಿಗ್ರಿ ಇದು? 90 ಡಿಗ್ರಿ. ನಮ್ಗೆ ಗೊತ್ತಾಗುತ್ತೆ, ಯಾಕೆಂತ ಹೇಳಿದ್ರೆ ನಿಮ್ಗೆ ಗೊತ್ತಿದೆ ಇದು ಪ್ರಮೇಯ 10.1ರಿಂದ ಅಂತ ಬೇಕಾದ್ರೂ ಬರೀರಿ, ಅಥವಾ
ಹೇಳದ ವೃತ್ತದ ತ್ರಿಜ್ಯ ಮತ್ತು ಸ್ಪರ್ಶಕಗಳ ನಡುವಿನ ಕೋನ ಅಂತ ಬರೀರಿ. 90 ಡಿಗ್ರಿ. ಇದು ಎಲ್ಲಿಂದ ಬಂದು 10.1 ಪ್ರಮೇಯದಿಂದ ಬಂದಿರೋದು. ನೆಕ್ಸ್ಟ್ ಏನು ಗೊತ್ತಿದೆ ಮಕ್ಕಳು ನಿಮಗೆ? OQ ಮತ್ತು ORಗೆ ಏನಾದರೂ ಸಂಬಂಧ ಇದೆಯಾ? ಇದೇನಂತ ಹೇಳಿದೆ ನಾನು? ಓ ಇದೇನು OP, ಇದೇನಿದು, ಇದೇನಿದು, ಇದೆಲ್ಲ ಏನಿದು? ತ್ರಿಜ್ಯ. ಅದು OQ ಮತ್ತು OR ತ್ರಿಜ್ಯನ. ಆಗ OQ ಸಮ OR ಏನದು? ಒಂದೇ ವೃತ್ತದ ತ್ರಿಜ್ಯಗಳು, ಒಂದೇ ವೃತ್ತದ ತ್ರಿಜ್ಯಗಳು. ಮತ್ತೇನು ಸಾಮಾನ್ಯವಾಗಿದೆ ಎರಡಕ್ಕೂ? OP ಸಾಮಾನ್ಯವಾಗಿದೆ. ಮೇಲೆ ತ್ರಿಭುಜ ತಗೊಂಡ್ರು OP ಇದೆ ನೋಡಿ. OQP ತಗೊಂಡಾಗ OP ಇದೆ, ಈ ತ್ರಿಭುಜ ತಗೊಂಡಾಗನು OP ಇದೆ. ಆಗ OP equal to OP ಏನು ಬರಿತೀರಾ? ಉಭಯ ಸಾಮಾನ್ಯ. ಏನಂತ ಬರಿತೀರಾ? ಉಭಯ, ಎರಡಕ್ಕೂ ಇರೋದ್ರಿಂದ ಉಭಯವಾಸಿ ಯಾವುದು? ಕಪ್ಪೆ. ಕಲ್ತಿದೀವಲ್ಲ ನಾವು. ಉಭಯ ಸಾಮಾನ್ಯ ಅಂದ್ರೆ ಎರಡಕ್ಕೂ ಇರುವಂಥದ್ದು. ಇಲ್ಲಿ ಅಲ್ಲಿ ಉಭಯವಾಸಿ ಅಂದ್ರೆ ನೆಲದಲ್ಲೂ ಇರುವಂಥದ್ದು, ನೀರಿನಲ್ಲಿ ಇರುವಂಥದ್ದು ಅಂತ ಅರ್ಥ ಆಯ್ತಾ? ಇಲ್ಲಿ ಈ ತ್ರಿಭುಜಕ್ಕೂ ಇರುವಂಥದ್ದು, ಈ ತ್ರಿಭುಜಕ್ಕೂ, ಎರಡು ತ್ರಿಭುಜಕ್ಕೂ ಏನಾಗಿದೆ? OP ಸಾಮಾನ್ಯವಾಗಿದೆ. ಅದಕ್ಕೆ ಉಭಯ ಸಾಮಾನ್ಯ ಅಂತ ಬರ್ತೀವಿ. ಈ ಮೂರು ಇದರಿಂದ ನಾವೇನಂತ ಬರಿಬೋದು? ತ್ರಿಭುಜ ಇದು ಲಂಬಕೋನ ವಿಕರ್ಣ ಬಾಹು ಸಿದ್ಧಾಂತ ಅಂತ ಯಾವಾಗ ಕಲ್ತಿದ್ದೀರಾ? 9th ಕಲ್ತಿದ್ದೀರಾ. ಓಕೆ, ಲಂಬಕೋನ ವಿಕರ್ಣ ಬಾಹು ಸಿದ್ಧಾಂತ ಅಂತ ಕಲ್ತಿದ್ದೀರಾ. ಓಕೆ, ಈ ಸಿದ್ಧಾಂತದ ಪ್ರಕಾರ ತ್ರಿಭುಜ OQP ಸರ್ವಸಮ ತ್ರಿಭುಜ ORP. Okay, ಇದು ಸರ್ವಸಮ ಅಂತ ಆದ ತಕ್ಷಣ ಉಳಿದ ಬಾಹುಗಳು ಸಮ. ಎರಡು ತ್ರಿಭುಜಗಳು, ಈ ಎರಡು ತ್ರಿಭುಜಗಳು ಸರ್ವಸಮ ಅಂತ ಹೇಳಿದಾಗ ಉಳಿದಿದೆ ನಿನ್ನ ಬಾಕಿ ಇರೋದು P equal to PR ಅಥವಾ Q equal to PR. ಇಲ್ಲಿ ಏನು ಬರೆದಿದೆ ಅದನ್ನೇ ಈಸಿಯಾಗಿ ಬರ್ಕೊಬಿಡಿ. ಆಗ ನಿಮಗೆ ಅಲ್ಲಿ ಕೇಳಿದೊಂದು ಆಚೆ ಈಚೆ ಆ ಸಣ್ಣ ಒಂದು ಇದಾದರೂ ನಿಮಗೆ ಕನ್ಫ್ಯೂಸ್ ಮಾಡ್ಕೊಳ್ತೀರಾ, ಅದನ್ನು ಮಾಡ್ಕೋಬೇಡಿ. PR
ಬರ್ಕೊಳ್ಳಿ ಮಕ್ಕಳೇ, ಸ್ಪಷ್ಟವಾಗಿ ಕಾಣ್ತಾ ಇದೆಯಲ್ವಾ?